ಒಳಗ ನಿಮ್ಗೂ ಸೇಫ್ಟಿ, ಹೊರವಾಗ ದುಷ್ಟರು ಸೇಫ್ಟಿ. ಅದಾ ತಿಂಗಳ ತಿಂಗಳ ಹತ್ತು ರೂಪಾಯಿ ಕೊಡಿ, ಯಾಕೆಂದ್ರೆ ಬಡಬಗ್ರಿ ದಾನ ಕೊಟ್ಬಿಡೋಣ. ಐದು ರೂಪಾಯಿ ನಾವು ತಿಂದ್ರೆ ಐದು ಬಡ ಹಂಚ್ಬಿಡೋಣ, ಅವಾಗ ಮಜಾ ಬರುತ್ತೆ. ನಾವು ತಿಂದ್ರೆ ಮಜಾ ಬರಲ್ಲ. ಯಾರ ಒಮ್ಮಗಳಿಂದ ಬಂದಿರೋದು ಯಾರು ಅರ್ಥ ಆಗತ್ತೆ ನಿಮ್ಗಿದು? ಅಮ್ಮ ನಿಮ್ಮ ಏನಾಗಬೇಕು ಅಮ್ಮನ ಇವ್ರಿಗೆ ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸಕ್ಕಂದ, ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರಕ್ಕೆ ಇಷ್ಟು ತಿನ್ಸು, ಏನು ಬೇಡ. ತೀರ್ಥ ಕೊಡ್ಸು ಸರ್ವಾರಾಗಿ ಸಿದ್ಧಿರಸ್ತು. ತಲೆಯಲ್ಲಿ ಮುಡಿತಿ ಯಾರಿಗೆ? ಅಮ್ಮಂಗ ಏನು ಅವಶ್ಯಕತೆ ಇಲ್ಲ ಮಗಳೇ, ತಲೆ ಇಕ್ಕೊಂಡಿದ್ದು ಅಷ್ಟೇ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ಇಷ್ಟಿಷ್ಟೇ ಊಟಕ್ಕೆ ಹಾಕಿದ ಅಮ್ಮ.
ಬನ್ನಿ ಆಧಾರ್ ಸೈಡಿಗೆ ಬನ್ನಿ.
ಬೇಡ, ತಲೆಯಿಂದ ಏನು ಇಕ್ಕೆ ಬೇಡ, ಏನೋ ಏತ್ನೆ ಮಾಡ್ಬೇಡ. ಅರ್ಥ ಆಗತ್ತಾ? ಏನಪ್ಪ ಏನಜ್ಜ ಆಯ್ತು ನಿನಗೆ? ದೇವ್ರು
ಸರಿ,
ತಿರುಗಿ ಹಿಂದೆ ತಿರುಗು.
ಒಂದು ನಿಮಿಷ ಇರಿ. ಮಾತಾಡ್ಬೇಡ್ರಿ, ಒಂದು ನಿಮಿಷ ಇರಿ.
ಅದ್ರ ಕಾಲಾದ್ರಿಗೆ ಹಿಂಗೆ ಈಗ ಈ ಕಡೆ ಈ ಕಡೆ ಬಾರ ಕಡೆ ಓದಿ ಓದಿ ಕಾಲ ಕಾಲು ಓದಿ ಅಮ್ಮ,
ಆ ಕಡೆ ಆ ಕಡೆ ಆ ಕಡೆ ದೂರ ಸೈಡಿಗೆ ಬರೋ.
ಹೋದ್ರು ಜೋರಾಗಿ ಹೋದ್ರು, ಕಾಲೋದ್ರು.
ಹೋಗಿ ಹೋಗಿ ಅಲ್ಲಿ ಎರಡು ಹೋಗಿ ಎರಡು ಹೋಗಿ. ರಸ್ತೆನಲ್ಲಿ ನೋಡಿ, ರಸ್ತೆನಲ್ಲಿ ಕೋಳಿ ಮೊಟ್ಟೆ ನಿಂಬೆಹಣ್ಣು ತುಳಿದ್ರೆ ಹಿಂಗಾಗುತ್ತೆ ಪರಿಸ್ಥಿತಿ, ಗೊತ್ತಿದ್ರಾ? ಸಾಕ್ಬಿಡಮ್ಮ, ಕಳ್ಸಂಡ ಮೂರು ಜನ ಕುಡಿತಾ ಕೊಯ್ಯಿ, ನ್ಯೂಸ್ ಕೊಯ್ಯಿ. ಇದು ಇದನ್ನ ತಳ್ಳಿಂಗಿಕ್ಕ ನಿನ್ಗೆ ಯಾವತ್ತು ಕುಡಿಬೇಕು ಯಾವತ್ತು ಕುಡಿ. ಫಸ್ಟ್ ನ್ಯೂಸ್ ಕೊಯ್ಯಕ್ಕೆ ಸರಿಯಾಗಿ ಮೈ ಬಿಸಿ ಇವಾಗ
ಬನ್ನಿ ಆಧಾರ್ ಬನ್ನಿ, ಸೈಡಿಗೆ ಬನ್ನಿ, ಸೈಡಿಗೆ ಸೈಡ್.
ನೋಡಿ. ತುಂಬಾ ಕಷ್ಟ ಯಾರಿಗಿದೆಯಾ ಅಲ್ಲಿ ನೋಡಿ, ತುಂಬಾ ಕಷ್ಟ ಯಾರಿಗಿರ ಅಲ್ಲಿ ದೀಪಗಳಿದಾವೆ ಕಾಣುತ್ತೆ ನಿಮಗೆಲ್ಲ. ಆ ದೀಪಗಳು ತಗೊಂಡೋಗಿ ಹಚ್ಚದೆ ಪುಣ್ಯ, ತಗೊಂಡೋಗಿಲ್ಲ ದೀಪಗಳು ಮನೆಗೆ. ಬೆಲ್ಲ ಇದೆ ನೋಡಿ, ಯಾರೇ ಮಕ್ಕಳಿಲ್ಲ ಅಲ್ಲಿ ಬೆಲ್ಲ ಇದೆ, ಅಕ್ಕಿ ಇದೆ, ನಾವೇ ತಿಂತೀವಿ, ನಾಚಿಕೆ ಬಿಡಂಗಿಲ್ಲ. ಅಲ್ಲಿ ಬೆಲ್ಲ ಉಂಟು, ತಗೊಂಡೋಗಿ ಮನೆಗೆ ಬೆಲ್ಲದಾನ ಮಾಡ್ಕೆ ಉಣ್ಣಿ, ಬರೋ ನಿಮ್ಮ ಮಕ್ಕಳಾಗ್ತವರಿ. ಯಾರೇ ಮಕ್ಕಳಾಗಿಲ್ಲ ತಗೋರಿ. ಯಾರಿಗೆ ದೀಪ ಬೇಕು ನಿಮ್ಮ ಮನೆ ಬೆಳಗ್ಗೆ ತಗೊಂಡೋಗಿ ದೀಪಗಳಿದಾವೆ. ದೀಪನೇ ಕೊಡಲ್ಲ, ದೀಪ ಕೊಡ್ತೀವಿ ನಾವು.